R C B ತಂಡಕ್ಕೆ ಅಂಪೈರ್ ಮಾಡಿದ ಮೋಸ. ಪ್ರತಿ ಬಾರಿಯೂ R C B ತಂಡಕ್ಕೆ ಒಂದಲ್ಲ ಒಂದು ವಿಷಯದಲ್ಲಿ ಮೋಸ ನಡೆಯುತ್ತಿದೆ. ಈ ರೀತಿ ಆಗಿರುವುದಕ್ಕೆ ಅಭಿಮಾನಿಗಳೆಲ್ಲರೂ ಬೇಸರವನ್ನು ಹೊರಹಾಕುತ್ತಿದ್ದಾರೆ. ಕೆ ಕೆ ಆರ್ ವಿರುದ್ಧ ಪಂದ್ಯದಲ್ಲಿ R C B ತಂಡದ ಸ್ಟಾರ್ ಆಟಗಾರರಾದ virat kohli Harshit Rana ಬೌಲಿಂಗ್ನಲ್ಲಿ ಔಟಾದರು. ಆದರೆ virat kohli ಔಟಾದಾಗ ಅದು ಕ್ಲಿಯರ್ ಆಗಿ ನೋ ಬಾಲ್ ಆಗಿದ್ದರೂ ಕೂಡ ಅಂಪೈರ್ ಅದನ್ನು ಔಟ್ ಎಂದು ಕೊಡುತ್ತಾರೆ. virat kohli ಔಟ್ ಎಂದು ಅಂಪೈರ್ ತೀರ್ಪು ನೀಡಿದಾಗ virat kohli ಅವರು ಅಂಪೈರ್ ಜೊತೆ ವಾಗ್ವಾದಕ್ಕೆ ಇಳಿಯುತ್ತಾರೆ. virat kohli ಜೊತೆ ನಾಯಕ ಡುಪ್ಲೆಸಿ ಕೂಡ ಅಂಪೈರ್ ಜೊತೆ ಚರ್ಚೆಯನ್ನು ನಡೆಸುತ್ತಾರೆ. ಇದರಿಂದ ಏನೂ ಕೂಡ ಪ್ರಯೋಜನವಾಗುವುದಿಲ್ಲ. ಎಷ್ಟೇ ವಾಗ್ವಾದ ನಡೆಸಿದರೂ ಕೂಡ Virat Kohliಯನ್ನು ಔಟ್ ಎಂದು ತೀರ್ಪು ನೀಡುತ್ತಾರೆ ಅಂಪೈರ್. ಇದೇನು ಮೊದಲ ಬಾರಿಗೆ R C B ತಂಡಕ್ಕೆ ಮೋಸ ಆಗಿರುವುದು ಅಲ್ಲ. ಮುಂಬೈ ಇಂಡಿಯನ್ಸ್ ತಂಡದ ಜೊತೆ ಆಡುವಾಗಲೂ ಕೂಡ ಟಾಸ್ನಲ್ಲಿ R C B ತಂಡಕ್ಕೆ ಮೋಸವಾಗಿತ್ತು. ಸದ್ಯ ಈಗ ಮೊನ್ನೆ ನಡೆದ ಕೆ ಕೆ ಆರ್ ವಿರುದ್ಧ ಪಂದ್ಯದಲ್ಲಿ R C B ತಂಡಕ್ಕೆ ಮೋಸವಾಗಿದೆ. ಈ ಘಟನೆಯಿಂದ R C B ಅಭಿಮಾನಿಗಳು ಅಂಪೈರ್ ವಿರುದ್ಧ ಕಿಡಿಕಾರುತ್ತಿದ್ದಾರೆ. ಅಂಪೈರ್ಗೆ ಕೋಟಿ ಕೋಟಿ ದಂಡ ಹಾಕಬೇಕು ಮತ್ತು ಅಂಪೈರ್ ಅನ್ನು ಬ್ಯಾನ್ ಮಾಡಬೇಕು ಎಂದು R C B ಅಭಿಮಾನಿಗಳು ಪಟ್ಟು ಹಿಡಿದಿದ್ದಾರೆ. ಈ ವಿಷಯದ ಬಗ್ಗೆ ನವಜೋತ್ ಸಿಂಗ್ ಕೂಡ virat kohli ಔಟ್ ಎಂದು ತೀರ್ಪು ನೀಡಿರುವುದರ ಬಗ್ಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. virat kohli ಅವರ ವಿಕೆಟ್ ಕ್ಲಿಯರ್ ಕಟ್ ಆಗಿ ತಿಳಿಯುತ್ತಿದೆ ಅವರು not out ಎಂದು. ಆದರೂ ಸಹ virat kohli ಔಟ್ ಆಗಿದ್ದಾರೆ ಎಂದು ಅಂಪೈರ್ ತೀರ್ಪು ನೀಡಿರುವುದು ಇದು ಬೇಸರದ ವಿಷಯವೆಂದು ನವಜೋತ್ ಸಿಂಗ್ ಹೇಳಿದ್ದಾರೆ. ಕೆ ಕೆ ಆರ್ ತಂಡದ ವಿರುದ್ಧ R C B ಸೋಲುವುದಕ್ಕೆ ಪ್ರಮುಖ ಕಾರಣವೆಂದರೆ ಅದು ಅಂಪೈರ್ ನೀಡಿರುವ ಕೆಟ್ಟ ತೀರ್ಪುಗಳೇ ಕಾರಣ ಅಂತ ಹೇಳಬಹುದು. ಮುಂಬೈ ಇಂಡಿಯನ್ಸ್ ಪರ R C B ತಂಡಕ್ಕೆ ಟಾಸ್ ವಿಷಯದಲ್ಲೂ ಕೂಡ ಮೋಸವಾಗಿದೆ. ಸದ್ಯ ಈಗ ಕೆ ಕೆ ಆರ್ ವಿರುದ್ಧ ಪಂದ್ಯದಲ್ಲೂ ಇದೇ ರೀತಿ ಆಗಿದೆ. ಈ ರೀತಿ ಪ್ರತಿ ಪಂದ್ಯದಲ್ಲೂ R C B ತಂಡಕ್ಕೆ ಮೋಸ ಆದರೆ R C B ತಂಡ ಹೇಗೆ ತಾನೇ ಪಂದ್ಯವನ್ನು ಗೆಲ್ಲಬೇಕು? ಮೋಸ್ಟ್ಲಿ R C B ಪಂದ್ಯ ಇರಬೇಕಾದರೆ ಅಂಪೈರ್ಗಳು ನಿದ್ದೆಗಣ್ಣಲ್ಲೇ ಇರುತ್ತಾರೆ ಅಂತ ಕಾಣಿಸುತ್ತೆ. ಯಾಕೆ ಪ್ರತಿ ಸಲ R C B ತಂಡಕ್ಕೆ ಈ ರೀತಿ ಮೋಸ ಮಾಡೋದು? ವೀಕ್ಷಕರೇ, K K R versus R C B ಪಂದ್ಯದಲ್ಲಿ virat kohli ಔಟ್ ಇಲ್ಲ ಎಂದರೂ ಕೂಡ ಔಟ್ ಎಂದು ತೀರ್ಪು ನೀಡಿದ ಅಂಪೈರನ್ನು ಏನು ಮಾಡಬೇಕು ಎಂದು ತಪ್ಪದೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಇದೇ ರೀತಿಯ I P L ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.